Hi friends, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ಅಂದರೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ಟೈಮ್ ನೋಡಿ, ಇದು ಬಂದು ಏಳುವರೆ, ಆರೂವರೆ ಏಳುವರೆ ಆಗಿರ್ಬೋದು ನೋಡಿ ಟೈಮ್ ಬಂದು, ನನಗೂ ಅಷ್ಟು ನೆನಪಿಲ್ಲ. ಬಟ್ ಟೀ ಕುಡಿದ್ಬಿಟ್ಟು ನಾನೀಗ ಸ್ವಲ್ಪ ಅವಲಕ್ಕಿ ಅದನ್ನು ಮಾಡಿಟ್ಟೋಣ. ಯಾಕೆ ಅಂತಂದರೆ ಊರಿಂದ ನಕ್ಷ್ ಬರ್ತಾಯಿದ್ದಾನೆ, ಅದಾದ ನಂತರ ನಮ್ಮ ನಾದಿನಿ ಕೂಡ ಬರ್ತಾಯಿದ್ದಾರೆ ನೋಡಿ ಊರಿಂದ. ಹಾಗಾಗಿ ಸ್ವಲ್ಪ ಎಮರ್ಜೆನ್ಸಿಗೆ ಇರಲಿ, ಹಸಿವೆ ಆದಾಗ ಸ್ವಲ್ಪ ಟೀ ಟೈಮಿಗೆ ಕೂಡ ಸಾಯಂಕಾಲ ಚೆನ್ನಾಗಿರುತ್ತಲ್ಲ ಅಂತ ಹೇಳಿಬಿಟ್ಟು ನಾನೀಗ ಸ್ವಲ್ಪ ಅವಲಕ್ಕಿ ಮಾಡಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈ ಅವಲಕ್ಕಿ ಬಂದು ಪೇಪರ್ ಅವಲಕ್ಕಿ, ನಂತರ ಮೀಡಿಯಮ್ ಸೈಜ್ ಅವಲಕ್ಕಿ ಅಂತ ಏನು ಕರಿತೀವಲ್ಲ, ಮೀಡಿಯಮ್ ಅವಲಕ್ಕಿ ಅಂಥೇಳಿ, ಅಂದರೆ ಒಗ್ಗರಣೆ ಏನು ಮಾಡ್ತೀವಲ್ಲ ಫುಲ್ ಗಟ್ಟಿ ಇರುತ್ತಲ್ಲ ಆ ಅವಲಕ್ಕಿ ಅಲ್ಲ, ಮೀಡಿಯಮ್ ಅವಲಕ್ಕಿ ಅಂತೇಳಿ ಸಿಗುತ್ತೆ ನೋಡಿ ಒಗ್ಗರಣೆ ಮಾಡ್ಲಿಕ್ಕೆ. ಅದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ನಂತರ ಪೇಪರ್ ಅವಲಕ್ಕಿ ಇವೆರಡೂ ಕೂಡ ನಾನು ಮಿಕ್ಸ್ ಮಾಡಿನೇ ಅವಲಕ್ಕಿ ಮಾಡ್ತೀನಿ ನೋಡಿ. ಯಾಕಂದರೆ ತುಂಬ ದಿನಗಳಾದ ನಂತರ ನಾನು ಈ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಾನು ಈ ರೆಸಿಪಿನ ಶೇರ್ ಮಾಡಿದ್ದಿತ್ತು, ಬಟ್ ತುಂಬ ದಿನಗಳಾದವಲ್ಲ, ಇನ್ನೂ ಒಂದು ಸರಿಯೂ ನಾನು ಶೇರ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ನೋಡ್ತಾ ಇರ್ಬೋದು, ನಾನು ಸಪ್ರೇಟ್ ಸಪ್ರೇಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಪೇಪರ್ ಅವಲಕ್ಕಿ ನಂತರ ಮೀಡಿಯಮ್ ಅವಲಕ್ಕಿ ಅಂತ ಸಿಗ್ತಾವಂತ ಹೇಳಿದ್ನಲ್ಲ, ಎರಡು ಸಪ್ರೇಟ್ ಸಪ್ರೇಟಾಗಿ ನಾನು ಸ್ವಲ್ಪ ಬಿಸಿ ಮಾಡ್ಕೊತೀನಿ ನೋಡಿ. ನೀವು ಏನು ಬ್ಯಾಸ್ಗೆ ಒಳಗೆ ಅಂದರೆ ಬಿಸಿಲು ಕಾಲ ಒಳಗೆ ಏನು ಮಾಡಿದರೆ ಸ್ವಲ್ಪ ಒಂದು ಹಾಫ್ ಆನ್ ಅವರು ನೀವು ಬಿಸಿಲಿಗೆ ಇಟ್ಬಿಟ್ರೆ ತುಂಬ ಉರಿಯೋದು ಬೇಕಾಗಂಗಿಲ್ಲ ನೋಡಿ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಚೆನ್ನಾಗಿ ಉರಿಬೇಕಾಗುತ್ತೆ. ಐದರಿಂದ ಹತ್ತು ನಿಮಿಷದ ತನಕ ಗ್ಯಾಸ್ ಉರಿ ಕಡಿಮೆ ಇಟ್ಬಿಟ್ಟು ಉರಿಬೇಕಾಗುತ್ತಾ. ನೋಡ್ತಾ ಇರ್ಬೋದು, ನಾನೀಗ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡೆ. ಇನ್ನೂ ಒಂದು ಸ್ವಲ್ಪ ಅವಲಕ್ಕಿ ತೊಗೊಂಡು ನಾನು ಮತ್ತೆ ಸ್ವಲ್ಪ ಬಿಸಿ ಮಾಡೋಣ ಅಂಥೇಳಿ ಈಗ ಈಗ ಆ ಪಾತ್ರೆದಲ್ಲಿರುವ ಅವಲಕ್ಕಿನ ನಾನು ಬೇರೆ ಕಡೆ ಇನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು ಬೌಲಿಗೆ ಹಾಕಿ ನಂತರ ಈಗ ಇನ್ನೂ ಸ್ವಲ್ಪ ನಾ ಬಿಸಿ ಮಾಡೋಣ. ಯಾಕಂದರೆ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿದರೆ ಚೆನ್ನಾಗಿ ಕರಮ್ ಕುರುಮ್ ಅಂತ ಹೇಳಿ ಹಾಕ್ತಾವೆ ನೋಡಿ. ನಾವು ಬಹಳಷ್ಟು ಹಾಕ್ಕೊಂಡ್ರು ಕೂಡ ಈ ಥರ ಮಿಕ್ಸ್ ಮಾಡಿ ನಂತರ ಬಿಸಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಎರಡು ಸ್ಪೂನ್ ತೊಗೊಂಡು ಕೂಡ ಮಿಕ್ಸ್ ಮಾಡಿರ್ತೀನಿ. ಒಂದು ಸ್ವಲ್ಪ ನೀವು ಸಣ್ಣ ಉರಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತವೆ. ಆಮೇಲೆ ಸ್ಟೋರೇಜ್ ಕೂಡ ಸಾರಿ ಸ್ಟೋರ್ ಕೂಡ ಮಾಡಿಡ್ಬೋದು ನೀವು ಒಂದು ಬಾಕ್ಸ್ನಲ್ಲಿ, ಅಂದರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತವೆ. ಹಾಗಾಗಿ ಈಗ ಯಾಕೆ ನಕ್ಷು ನಂತರ ನಮ್ಮ ನೆಗೆಣ್ಣಿ ಮೈದ್ನ ನಮ್ಮ ನಾದಿನಿ ಅವ್ರ ಮಕ್ಕಳು ಎಲ್ಲ ಯಾಕೆ ಬರ್ತಾಯಿದ್ದಾರಂದರೆ, ನಕ್ಷನವ್ರ ತಮ್ಮ ನಿಶ್ಚಲ್ ಅಂಥೇಳಿ ಆಲ್ರೆಡಿ ಹಲವಾರು ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಅವನು ಕೂಡ ನಾನು. ಅವನದು ಜವಳ ಇದೆ ನೋಡಿ, ಅಂದರೆ ಜವಳದ ಕಾರ್ಯಕ್ರಮಕ್ಕಾಗಿ ಬರ್ತಾಯಿದ್ದಾರೆ. ಹಾಗಾಗಿ ತುಂಬ ಖುಷಿನೂ ಆಗುತ್ತೆ ನೋಡಿ, ಯಾಕಂದರೆ ಈಗ ರಜೆ ಕೂಡ ಇದೆಯಲ್ಲ, ಮಕ್ಕಳೆಲ್ಲ ಒಟ್ಟಿಗೆ ಇರ್ತಾರಂತನೂ ನಮಗೆ ಖುಷಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಈಗನೇ ಬೇಗ ಬೇಗ ಮಾಡಿಬಿಟ್ರೆ ಆಯಿತು, ನಾಳೆನೇ ಬರೋರು ಇದ್ದಾರೆ ಅವರು ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಮೊದಲಿಗೆ ಬಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ನೋಡಿ. ಏನು ಅವಲಕ್ಕಿ ನಾವು ಹಚ್ಚಿಡ್ತೀವಲ್ಲ, ಅಂದರೆ ಮಾಡ್ತೀವಲ್ಲ ನೋಡಿ, ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅವಲಕ್ಕಿ ಇದಾವೆ ಇವು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ ಒಗ್ಗರಣೆಗೆ. ಹಾಗಾಗಿ ನಾನು ಅದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಮೊದಲಿಗೆ ನಾನು ಉಪ್ಪಚ್ಚಿದ್ದು ಮೆಣಸಿಕಾಯಿ ಅಂತೇಳಿ ಹೇಳ್ತೀವಿ ನೋಡಿ, ಅಂದರೆ ಮಜ್ಜಿಗೆ ಮೆಣಸಿಕಾಯಿ ಅಂತ ಏನು ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ಒಂದು ಎಂಟರಿಂದ ಹತ್ತು ಮೆಣಸಿಕಾಯಿನ ನಾನು ಫ್ರೈ ಮಾಡಿಬಿಟ್ಟು ಈಗ ಅವಲಕ್ಕಿ ಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ತುಂಬ ಹಿಡಿದ್ರೆ ಅವಲಕ್ಕಿ ಕೂಡ ಹೀರ್ಕೊಳ್ಳುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಮೊದಲಿಗೆ ಬಂದು ಒಗ್ಗರಣೆಗೆ ಬದಲಿಗೆ ಮೆಣಸಿಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದು ನೋಡಿ. ನಾನು ಆಲ್ರೆಡಿ ನಿಮ್ಗೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಮಜ್ಜಿಗೆ ಮೆಣಸಿಕಾಯಿ, ಉಪ್ಪು ಮೆಣಸಿಕಾಯಿ ಅಂತಲೂ ಕೂಡ ಕರೀತಾರೆ. ಇದು ಅವಲಕ್ಕಿ ಮಂಡಳಿಗೆ ತುಂಬ ಟೇಸ್ಟಿ ಆಗುತ್ತೆ ನೋಡಿ. ಹಾಗಾಗಿ ನಾನು ಕೂಡ ಒಂದಿಷ್ಟು ಅವಲಕ್ಕಿ ಮಾಡಿದ ನಂತರ ಒಂದೊಂದು ಮೆಣಸಿಕಾಯಿ, ಎರಡು ಮೆಣಸಿಕಾಯಿ ಹಿಂಗೆ ಹಾಕಿಕೊಟ್ರೆ ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಈಗ ಉಳಿದಿರೋ ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ನಂತರ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಫ್ರೆಶ್ಶಾಗಿ ತಂದಿದ್ದು ಕೂಡ ಇತ್ತು, ನೆನ್ನೆ ತಂದಿದ್ದು, ಹಾಗಾಗಿ ಅದು ಕೂಡ ಹಾಕಿದೆ. ಸ್ವಲ್ಪ ಶೇಂಗಾ ಕೂಡ ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿ ಕೆಂಪಾಗಂಗೆ ಹುರಿಬೇಕಾಗತ್ತೆ ನೋಡಿ, ಇದನ್ನು ಫ್ರೈ ಮಾಡಬೇಕಾಗತ್ತೆ ಇದರಲ್ಲಿ. ಇಲ್ಲಾಂದರೆ ನೀವು ಮೊದಲಿಗೆ ಬಿಸಿ ಮಾಡಿಕೊಂಡು, ಅಂದರೆ ಏನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಕ್ಕೋಬೋದು ನೋಡಿ ಶೇಂಗಾನ. ಬಟ್ ನಾನೇನು ಆ ರೀತಿ ಮಾಡ್ಲಿಕ್ಕೆ ಹೋಗಲಿಲ್ಲ ಇವತ್ತು, ಸ್ವಲ್ಪ ಬೇರೆ ಕೆಲಸ ಕೂಡ ಇತ್ತು ನೋಡಿ. ಅರ್ಜೆಂಟಾಗಿ ನಾನು ಈ ರೀತಿಯಾಗಿ ಎಲ್ಲ ಒಗ್ಗರಣೆಯಲ್ಲೆಲ್ಲ ಒಮ್ಮೆಲೆ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಸ್ವಲ್ಪ ಈಗ ಪುಟಾಣಿ ಹಾಕ್ತಾಯಿದ್ದೀನಿ. ಯಾಕಂದರೆ ಪುಟಾಣಿ ಸ್ವಲ್ಪ ಬೇಗನೆ ಕೆಂಪಾಗಿಬಿಡುತ್ತೆ ನೋಡಿ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹಾಕಿರ್ತೀನಿ ಪುಟಾಣಿನ. ನೀವು ಬೇಕಂದ್ರೆ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು, ಹಿಂಗು ಕೂಡ ಹಾಕ್ಕೋಬೋದು ನೋಡಿ. ಸ್ವಲ್ಪ ಇದು ಏನು ಪುಟಾಣಿ ಫ್ರೈ ಆದ ನಂತರ ಗ್ಯಾಸ್ ಉರಿ ಆಫ್ ಮಾಡಿಬಿಟ್ಟು ನೀವು ಸ್ವಲ್ಪ ಒಂದು ಸ್ವಲ್ಪ ಮೀಡಿಯಮ್ ಇದ್ದಾಗ ಅರ್ಶಿನ ಪೌಡ್ರು, ನಂತರ ಖಾರದ ಪೌಡ್ರು ಅದೆಲ್ಲ ಹಾಕ್ಕೋಬೇಕಾಗತ್ತೆ ನೋಡಿ. ಇಲ್ಲಾಂದರೆ ಸೀದೋದಂಗೆ ಆಗಿಬಿಡುತ್ತೆ ಎಲ್ಲ ಖಾರ ಪುಡಿ ಅದೆಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಸ್ವಲ್ಪ ಪುಟಾಣಿ ಶೇಂಗಾ ಕೆಂಪಾದ ನಂತರ ನಾನು ಈಗ ಒಂದು ಶೇಂಗ್ ಸಾರಿ ಖಾರದ ಪುಡಿ, ಅರ್ಶಿನ ಪೌಡ್ರು, ನಂತರ ಉಪ್ಪು ಈಗ ಸೇರಿಸ್ತಾ ಇದ್ದೀನಿ ನಾನು. ಉಪ್ಪು ನೀವು ಬೇಕಂದ್ರೆ ನೋಡ್ಕೊಂಡು ಹಾಕ್ಕೋಬೋದು, ಸ್ವಲ್ಪನೇ ಹಾಕ್ಕೋಬೇಕು ನೋಡಿ ಮೊದಲಿಗೆ. ಯಾಕಂದರೆ ತುಂಬ ಭಾಳಷ್ಟು ಆಗಿಬಿಟ್ರೆ ಉಪ್ಪು ಏನು ಭಾಳ ಹಿಡಿಯೋದಿಲ್ಲ ನೋಡಿ. ಹಾಗಾಗಿ ನೋಡಿ ಗ್ಯಾಸ್ ಉರಿ ಆಫ್ ಮಾಡಿಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟ ನಂತರ ಈಗ ಇದೆಲ್ಲ ಹಾಕ್ತಾಯಿದ್ದೀನಿ ನಾನು. ಮಸಾಲ ಅಂದರೆ ನೀವು ಹೇಳಿದ್ನೆಲ್ಲ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು, ನಾನೇನು ಬೆಳ್ಳುಳ್ಳಿ ಹಾಕಿಲ್ಲ. ಹಿಂಗೆ ಹಾಕಿ ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಬಿಸಿ ಇದ್ದಾಗ ನೀವು ಅವಲಕ್ಕಿ ಕೂಡ ಸೇರಿಸಿ ಚೆನ್ನಾಗಿ ಮತ್ತೆ ಇನ್ನೂ ಒಂದು ಎರಡರಿಂದ ನಾಲ್ಕು ನಿಮಿಷ ನೀವು ಚೆನ್ನಾಗಿ ಅವಲಕ್ಕಿ ಒಗ್ಗರಣೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಲಸಿದರೆ ಚೆನ್ನಾಗಿ ಕರಮ್ ಕುರುಮ್ ಅಂತ ಹೇಳಿ ರೆಡಿ ಆಗ್ತಾವೆ ನೋಡಿ ಅವಲಕ್ಕಿ ಕೂಡ. ನಾನು ಭಾಳಷ್ಟು ಚೆನ್ನಾಗಿ ಹುರಿದಿದ್ದೇ ಇತ್ತು ಅವಲಕ್ಕಿ, ಹಾಗಾಗಿ ನಾನು ಈಗೇನು ಭಾಳ ತುರಿಯಂಗಿಲ್ಲ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಎಲ್ಲ ಒಗ್ಗರಣೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಂಡು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತಾವೆ. ಉಪ್ಪೇನಾದರೂ ಕಡಿಮೆ ಆದರೂ ಕೂಡ ನೀವು ಆಮೇಲೆ ಅದಾದ ನಂತರ ಕೂಡ ಹಾಕ್ಕೋಬೋದು ನೋಡಿ. ಈ ರೀತಿಯಾಗಿ ಅವಲಕ್ಕಿ ಸೂಪರಾಗಿ ಬಂದಿದ್ದು ನೋಡಿ. ನಾನು ಅದಾದ ನಂತರ ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಡೈರೆಕ್ಟಾಗಿ ನಕ್ಷಿಗೆ ಸಾರಿ ನಿಶ್ಚಲಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಹುಡುಗಿ ಡ್ರೆಸ್ ಎಲ್ಲ ಹಾಕಿಬಿಟ್ಟು ಫೋಟೋ ಅದೆಲ್ಲ ತೆಕ್ಕೊಂಡಿವಿ. ಆವತ್ತೇ ನಾನು ವೀಡಿಯೋ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ನೋಡಿದ್ರೆಲ್ಲ ನಿಶ್ಚಲ್ ಯಾವ ರೀತಿ ಕ್ಯೂಟಾಗಿ ಹುಡುಗಿ ಡ್ರೆಸ್ನಲ್ಲಿ ಕಾಣಿಸ್ತಿದ್ದ ಅಂತ ಹೇಳಿಬಿಟ್ಟು. ಯಾಕಂದರೆ ಜವಳ ಆದ ತಕ್ಷಣ ಕೂದಲೆಲ್ಲ ತೆಗೆದ್ಬಿಡ್ತೀವಲ್ಲ, ಹಾಗಾಗಿ ಮತ್ತೆ ರೆಡಿ ಮಾಡೋಕ್ಕಾಗಲ್ಲ ಈ ರೀತಿ ಅಂತ ಹೇಳಿಬಿಟ್ಟು ನಾವು ಒಂದು ಎರಡು ಥರ ಡ್ರೆಸ್ ಅದೆಲ್ಲ ಹಾಕಿಬಿಟ್ಟು ವೀಡಿಯೋ ಫೋಟೋ ಅದೆಲ್ಲ ತಗೊಂಡು ನೋಡಿ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅದಾದ ನಂತರ ನಾವು ನೆಕ್ಸ್ಟ್ ಡೇ ಮತ್ತೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಊಟಕ್ಕಾಗಿ, ಹುಡುಗರಿಗೆ ಎಲ್ಲರೂ ಇದ್ದಾರಲ್ಲ, ಹಾಗಾಗಿ ಸ್ವಲ್ಪ ಸ್ವಿಮ್ಮಿಂಗ್ ಪೂಲಿಗೆ ಅದಕ್ಕೆಲ್ಲ ಕರ್ಕೊಂಡು ಹೋದ್ರಾತಂಥೇಳಿ ನಮ್ಮ ಗಂಗಾವತಿಯಲ್ಲಿರುವಂಥ ತ್ರೀ ಸೀಸನ್ ಅಂಥೇಳಿ ಒಂದು ರೆಸ್ಟೋರೆಂಟ್ ಕೂಡ ಇದೆ ನೋಡಿ. ಅದರಲ್ಲೇ ಈ ರೀತಿಯಾಗಿ ಸ್ವಿಮ್ಮಿಂಗ್ ಪೂಲ ಕೂಡ ಇದೆ ನೋಡಿ. ಆ ಮಕ್ಕಳಿಗೋಸ್ಕರ ನಾವು ಎಲ್ಲರೂ ಕೂಡಿ ಈಗ ಇಲ್ಲಿಗೆ ಬಂದಿದ್ದೀವಿ ನೋಡಿ. ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ ನಾವು ಕೂಡ.
Tanishaka is looking beautiful.
Is it?
Yes.
Thank you.
Because it's looking very nice and cool. Because it has this all up and kiss and all things have to say.
Give me a kiss.
And sit the cat.
Can I?
Oh, okay. Wait up.
Am I looking beautiful?
Because we are all beautiful. All yellow, yellow, same, same. Because all is the Spider-Man. I will.
ನೋಡಿದ್ರೆಲ್ಲ ನನ್ನ ಮಗಳ ಜೊತೆಗೆ ಯಾವ ರೀತಿ ನಕ್ಷ್ ಮಾತಾಡಿದ್ನ ಅಂತ ಹೇಳ್ಬಿಟ್ಟು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾತಾಡ್ತಾನೆ ನೋಡಿ ಅವನು. ನಿಶ್ಚಲು ನಂತರ ನಕ್ಷ್ ಕೂಡ ಆಟ ಆಡ್ತಾ ಇದ್ದಾರೆ. ತುಂಬ ಮಕ್ಕಳಿಗೆ ಎಂಜಾಯ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡಿಬಿಟ್ಟು ಮಕ್ಕಳು ಕರ್ಕೊಂಡು ಇಲ್ಲಿಗೆ ಬಂದಿದ್ದಿತ್ತು. ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಇನ್ನು ಯಾರೂ ಬಂದಿರಲಿಲ್ಲ. ಬಂದ ತಕ್ಷಣವೇ ನಾವು ಊಟ ಅದೆಲ್ಲ ಮಾಡಿಕೊಂಡು ಮಕ್ಕಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ ನಂತರ ಸ್ವಿಮ್ಮಿಂಗ್ ಪೂಲಿಗೆ ಆಟ ಆಡ್ಲಿಕ್ಕೆ ಬಿಟ್ವಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ನೋಡಿ, ಯಾಕಂದರೆ ಅಲ್ಲಿ ಸಾಂಗ್ಸ್ ಹಾಕಿದ್ರು. ಹಾಗಾಗಿ ಮ್ಯೂಟ್ ಮಾಡಿಬಿಟ್ಟು ನಾನೀಗ ವಾಯ್ಸ್ ಕೊಡ್ತಾಯಿದ್ದೀನಿ. ನಿಶ್ಚಲು ನಂತರ ನಕ್ಷು ಯಾವಾಗ ನೀರಿಗೆ ಇಳಿದೇನೋ ಅಂತ ಕೂತ್ಕೊಂಡಿದ್ರು ನೋಡಿ. ಅವರು ಕೂಡ ತುಂಬ ಎಂಜಾಯ್ ಮಾಡಿದರು. ಅವರು ಬರೋಕ್ಕೆ ರೆಡಿ ಇದ್ದಿಲ್ಲ ನೀರಿಂದ ಹೊರಗೆ, ನಾವೇ ಫೋರ್ಸಬಲ್ ಮಾಡಿ ಹೊರಗೆ ಕರ್ಕೊಂಡು ಎಲ್ಲ ಡ್ರೆಸ್ ಅದೆಲ್ಲ ಮಕ್ಕಳಿಗೆಲ್ಲ ಚೇಂಜ್ ಮಾಡಿಸಿ ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಬರಬೇಕಾದ್ರೆ ನಮ್ಮ ಮೈದ್ನ ಅವ್ರು ಬಂದರು ನೋಡಿ, ಅವ್ರ ಜೊತೆ ಕಾರ್ನಲ್ಲಿ ನಾವು ಈಗ ರಿಟರ್ನ್ ಊರಿಗೆ ಬರ್ತಾಯಿದ್ದೀವಿ. ಗಂಗಾವತಿಯಲ್ಲಿ ಯಾರಾದರೂ ಇದ್ದರೆ ನೀವು ಹೋಗಿ ಬರ್ಬೋದು ನೋಡಿ, ಇನ್ನೂ ರಜಾ ಕೂಡ ಇದೆಲ್ಲ ಮಕ್ಕಳಿಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋಗಳಲ್ಲೆಲ್ಲ ನಾಮಕರಣದ ಫಂಕ್ಷನ್ನು ಅದೆಲ್ಲ ಬರುತ್ತೆ ನೋಡಿ, ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ತೀನಿ ನೋಡಿ. ಇವತ್ತಿನ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾವು ಮತ್ತೆ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.
I got guns in my head and they won't go. Spirits in my head and they won't go. I got guns in my head and they won't go. Spirits in my head and they won't.
मैनू जीने दा मतलब आज समझ आया। बुलावे तुझे यारे अज मेरी गलियां, बसाऊं तेरे संग मैं अलग दुनिया।
I spent a lot of nights on the run, and I think oh, like I'm lost and can't be found.
ना आए कभी दोनों में जरा भी फासले, बस एक तू हो एक मैं हूँ और कोई ना, कोई ना।